ನನ್ನ ಆರಾಧ್ಯ ದೇವರು
ಅರಿಶಿಣಗುಪ್ಪೆ ಅಜ್ಜನವರು.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಈರಪ್ಪ ಮಹಾರಾಜ್ಪೇಟೆ ಅಂತ. ನಂದು ಸಾಕಿನ ಹಾನಗಲ್ ಹತ್ರ ದಸರತ್ಗುಪ್ಪ ಅರ್ಶಿನ ಗುಪ್ಪೆ. ನಾನು ಕ ಒಂದು ವರ್ಷದಿಂದ ಕನ್ಯೆ ಹುಡುಕ್ತಿದ್ದೆ, ಯಾವ ಆಗ್ತಿದ್ದಿಲ್ಲ ಅತ್ತು. ನಾನು ಇಲ್ಲೇ ಅರ್ಶಿನ ಗುಪ್ಪೆಯಲ್ಲಿ ನಾ ಕೆಲ್ಸಕ್ಕಂತ ಓಡಾಡ್ತಿದ್ದೆ. ಅಚಾನಕ್ ಆಗಿ ಜನ ಸೇರಿದ್ ನೋಡಿ ನಾನು ಈ ಮಠದ ಕಡೆ ನೋ ಲಕ್ಷ್ಯ ಮಾಡಿದೆ. ಒಂದ್ಸಲ ಅಜ್ಜ ಪ್ರಶಾಂತ್ ಅಜ್ಜರ ಕಡೆ ಒಂದ್ಸಲ ಹೋದೆ. ಅವರು ಒಂದ್ ಐದು ವಾರ ನಡ್ಕರಪ್ಪ ನೋಡೋಣ ಅಂತ ಹೇಳಿದ್ರು. ಐದು ನಾಲ್ಕು ವಾರ ನಡ್ಕೊಂಡೆ. ಐದನೇ ವಾರಕ್ಕೆ ನನ್ಗೆ ಅಜ್ಜಾರ್ ಹೇಳ್ದಂಗನೆ ಕನ್ಯೆನೇ ಫಿಕ್ಸ್ ಆಯ್ತು. ನಾ ಬಯಸಿದ ಕನ್ಯೆನೇ ಆಯ್ತು. ಯಾರಾಗ್ಲಿ ಬೇರೆ ಕಡೆ ಎಲ್ಲ ದುಡ್ಡಿಗೆ ಆಸೆ ಪಡೋರು ಬಹಳ ಜನ ಇದಾರ ಅಜ್ಜಾರ್ಗಳು. ಇವರು ಅಜ್ಜಾರ್ ಒಂದ್ ರೂಪಾಯಿನೂ ಆಸೆ ಪಡಲ್ಲ. ಅವ್ರದ್ದೇನು ಕೆಲ್ಸ, ಹ್ಮ್ ದುಡ್ಡಿಗೆ ಆಸೆ ಪಡೋರಲ್ಲ. ಅವ್ರು ಬಡವರಿರ್ಲಿ ಎಂತ ಶ್ರೀಮಂತ ಇರ್ಲಿ, ಅವ್ರ ದುಡ್ಡಿಗೆ ಆಸೆ ಪಡಲ್ಲ. ಎಂತ ಕಷ್ಟ ಇದ್ರು ಅಜ್ಜಾರ್ನ ಒಂದ್ಸಲ ಮೀಟ್ ಆಗ್ರಿ, ನಿಮ್ಗ ಗೊತ್ತಾಗತ್ತೆ. ನಾವ್ ಹೇಳೋದ್ಗಿಂತ ಹ್ಮ್ ನಿಮ್ಮ ಅನುಭವ ಬರ್ತೈತಿ. ಒಂದ್ಸಲ ಮೀಟ್ ಆದ್ರೆ ಎರಡನೇ ದಿವ್ಸಕ್ಕೆ ನಿಮ್ಗೆ ಏನಿದ್ದು ರಿಸಲ್ಟ್ ಪಕ್ಕ. ಹ್ಮ್ ಇಷ್ಟ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ.